ಡಿಸೆಂಬರ್ ಮೂವತ್ತೊಂದನೆಯ ತಾರೀಕು ಮದ್ಯಪಾನ ದಿನಾಚರಣೆಯನ್ನ ಮಾಡಬೇಕು ಅನ್ನೋದು ಈಗ ಮದ್ಯಪ್ರಿಯರ ಬೇಡಿಕೆ. ಆವತ್ತು ಐವತ್ತು ಪರ್ಸೆಂಟ್ ರಿಯಾಯಿತಿಯಲ್ಲಿ, ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಮದ್ಯ ಕೊಡಿ, ಎಲ್ಲ ಬಾರು ಮತ್ತು ರೆಸ್ಟೋರೆಂಟ್ಗಳಲ್ಲಿ ಈ ರಿಯಾಯಿತಿ ಜಾರಿಯಾಗಬೇಕು. ಜೊತೆಗೆ ಕುಡುಕ ಅನ್ನುವಂಥ ಶಬ್ದವನ್ನು ಇನ್ನು ಮುಂದೆ ಬಳಸಬಾರದು, ಅದನ್ನು ರಾಜ್ಯದಲ್ಲಿ ನಿಷೇಧಿಸಬೇಕು ಅಂತ ರಾಜ್ಯ ಮದ್ಯಪಾನ ಪ್ರಿಯ ಸಂಘ ಸಚಿವರಿಗೆ ಈಗ ಬೇಡಿಕೆಯನ್ನು ಸಲ್ಲಿಸಿದೆ. ಈ ಬೇಡಿಕೆಗಳನ್ನು ಕೇಳಿ ಸ್ವತಃ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ದಂಗಾಗಿದ್ದಾರೆ, ಅಚ್ಚರಿಗೊಳಗಾಗಿದ್ದಾರೆ. ಈ ಬೇಡಿಕೆ ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ಮುಂದುವರಿಯುತ್ತೆ. ನಿಗಮ ಮಂಡಳಿ ಬೇಕು ನಮಗೆ, ಕುಡುಕರಿಗಾಗಿ ಒಂದು ನಿಗಮ ಮಂಡಳಿ, ಕ್ಷಮಿಸಿ ಮದ್ಯಪಾನ ಪ್ರಿಯರಿಗಾಗೊಂದು ನಿಗಮ ಮಂಡಳಿ ಆಗಬೇಕು, ಪ್ರತ್ಯೇಕ ಅನುದಾನ ಬೇಕು, ಒನ್ ನೇಷನ್ ಒನ್ ಎಲೆಕ್ಷನ್ ರೀತಿಯಲ್ಲಿ ಒಬ್ಬರಿಗೆ ಒಂದೇ ಬಾಟ್ಲು ಅಂತ ಮಾಡಬೇಕು ನಿಯಮ. ಜೊತೆಗೆ ಖರೀದಿಸುವಂತ ಬಾಟಲ್ ಏನಿದೆ ಅದಕ್ಕೆ ಇನ್ಶೂರೆನ್ಸ್ ಇರಬೇಕು, ಬಾರೆದುರು ಆಂಬುಲೆನ್ಸ್ ನಿಲ್ಲಬೇಕು. ಅಂದ್ರೆ ಮದ್ಯಪ್ರಿಯರಿಗೆ ಏನಾದರೂ ಸಮಸ್ಯೆ ಆದರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಆಂಬುಲೆನ್ಸ್ ಬೇಕು. ಇನ್ನು ಬಾರ್ ಪಕ್ಕದಲ್ಲಿ ಇನ್ನು ವಿಶ್ರಾಂತಿ ಭವನ ನಿರ್ಮಾಣ ಆಗಬೇಕು. ವಿಶ್ರಾಂತಿ ಭವನ ಬಾರ್ ಪಕ್ಕದಲ್ಲೇ ಬೇಕು. ರಾಜ್ಯದಲ್ಲಿ ಐದು ಸಾವಿರ ಬಾರ್ ಇದೆ. ಸೊ ಇಲ್ಲಿ ಐದು ಸಾವಿರ ವಿಶ್ರಾಂತಿ ಭವನಗಳನ್ನ ಕೂಡ ಮಾಡಬೇಕು ಅನ್ನೋದು ಇವರ ಬೇಡಿಕೆ. ಸೊ ಈ ಬೇಡಿಕೆಯನ್ನ ಅವರು ಸುಮ್ಮನೆ ಇಟ್ಟಿಲ್ಲ, ಸಚಿವರ ಮುಂದಿಟ್ಟಿದ್ದಾರೆ. ಸಚಿವರ ಮುಂದಿಟ್ಟು ಅದಕ್ಕೆ ಕಾರಣಗಳನ್ನು ಕೊಟ್ಟಿದ್ದಾರೆ. ನಾವು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸು, ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕೊಡ್ತಾ ಇರೋದು ನಾವೇ, ನಮಗೆ ರಾಜ್ಯ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಇನ್ನು ರಾಜ್ಯ ಮದ್ಯಪಾನ ಪ್ರಿಯರ ಸಂಘದ ಸದಸ್ಯರ ಜೊತೆ ನಮ್ಮ ಪ್ರತಿನಿಧಿ ಸಂಜಯ್ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭವಾಗಿ ಈಗಾಗಲೇ ಒಂಬತ್ತು ದಿನಗಳು ಕಳೆದಿವೆ. ಈಗಾಗಲೇ ಏನು ಚಳಿಗಾಲ ಅಧಿವೇಶನ ಹಿನ್ನೆಲೆಯಲ್ಲಿ ಹೋರಾಟಗಳು ಏನು ಸುವರ್ಣ ಗಾರ್ಡನ್ನಲ್ಲಿ ವಿವಿಧ ಹೋರಾಟಗಳು ನಡೆದಿರುವಂಥದ್ದು. ಸದ್ಯ ನಾವು ಏನು ಬೆಳಗಾವಿಯ ಸುವರ್ಣ ಗಾರ್ಡನ್ನಲ್ಲಿರುವಂಥದ್ದು. ಇವತ್ತು ವಿಭಿನ್ನ ರೀತಿಯಲ್ಲಿ ಏನು ಮದ್ಯಪ್ರಿಯರು ಹೋರಾಟವನ್ನು ಮಾಡ್ತಿರುವಂಥದ್ದು. ಇವರು ಕೂಡ ಏನು ಕ ಕರ್ನಾಟಕ ಮದ್ಯಪಾನ ಪ್ರಿಯ ಪ್ರಿಯರ ಹೋರಾಟ ಸಂಘ ಅಂತೇಳಿ ರಿಜಿಸ್ಟರ್ ಅನ್ನು ಕೂಡ ಮಾಡಿರುವಂಥದ್ದು. ಅದೇ ರೀತಿ ಒಂದು ಸ್ಲೋಗನ್ ಕೂಡ ಮಾಡಿರ್ತಾರೆ, ನಿತ್ಯ ನುಡಿ ಸತ್ಯ ನುಡಿ ಸ್ವಲ್ಪ ಕುಡಿ ಮನೆಗೆ ನಡಿ ಅಂತೇಳಿ ಸ್ಲೋಗನ್ ಅನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಈಗಾಗಲೇ ಹೋರಾಟ ಮಾಡ್ತಿರುವಂತದ್ದು. ಸದ್ಯ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡೋಣ. ಸರ್, ಯಾವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡಿದ್ರಿ, ಏನಂತ?
ಸರ್, ಇವಾಗ ಮೊಟ್ಟ ಮೊದಲನೇದಾಗಿ ನಾವು ಏನು ಕರ್ನಾಟಕ ರಾಜ್ಯ ಮದ್ಯಪಾನ ಸೇವರ ಸಂಘದ ಒಂದು ಧ್ಯೇಯೋದ್ದೇಶಗಳನ್ನು ಇಲ್ಲಿವರೆಗೂ ನಾವು ಇದು ಪ್ರಸ್ತುತಪಡಿಸಿದ್ವಿ. ಈಗ ನಮಗೆ ಮೇಜರ್ ಆಗಿ ಬೇಕಾಗಿರೋದು ಅಂತ ಏನಂದ್ರೆ ಆರೋಗ್ಯ. ಏನು ಇವತ್ತು ಮದ್ಯಪಾನ ಪ್ರಿಯ ಮದ್ಯಪಾನ ತಗೊಂಡು ಆರೋಗ್ಯ ಕೆಟ್ಟಂತ ಸಂದರ್ಭದಲ್ಲಿ ಅವನಿಗೆ ಆರೋಗ್ಯವನ್ನ ಕ- ಚಿಕಿತ್ಸಾ ವೆಚ್ಚವನ್ನು ಸಂಪೂರ್ಣವಾಗಿ ಸರ್ಕಾರ ಭರಿಸಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ ಸರ್. ಅದಾದಮೇಲೆ ಏನು ಆ ಮಕ್ಕಳು ಮದ್ಯಪಾನ ಪ್ರಿಯ ಇದಾದ ಅವನು ಹಾಸ್ಪಿಟ್ಲ್ಗೋ ಇಲ್ಲ ಇದಾದಾಗ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಅವರ ಚಿಕ್ಕಿದು ಏನು ಎಜುಕೇಷನ್ ಆಗಲಿ, ಇದು ಹಾಸ್ಟೆಲ್ಸ್ ಆಗಲಿ, ಸೊ ಆ ಥರದ ಒಂದು ಫೆಸಿಲಿಟೀಸ್ನ ಸರ್ಕಾರನೇ ಮಾಡಿಕೊಡ್ಬೇಕು ಅಂತ. ಯಾಕೆಂದರೆ ಅವನು ಟ್ಯಾಕ್ಸನ್ನು ಕಟ್ಟಿ ಅವನು ಇದು ತೊಗೊತಾನೆ, ಮದ್ಯವನ್ನು ಸೇವಿಸ್ತಾನೆ. ಯಾವುದೇ ಒಂದೇ ಒಂದು ಸಿಂಗಲ್ ಏನು ಟ್ಯಾಕ್ಸ್ನು ಕೂಡ ಅವನು ಪೆಂಡಿಂಗ್ ಇಟ್ಕೊಂಡಿರೋದಿಲ್ಲ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆಗಿರ್ಬೋದು. ನಮ್ಮ ಪ್ರಕಾರ ಅವ್ರನ್ನ ಫಸ್ಟ್ ಪ್ರಿಯಾರಿಟಿನ ಅವನಿಗೆ ಕೊಡಬೇಕು ಅಂತ ಒಂದು ಒಂದು ಡಿಮ್ಯಾಂಡ್ ಸರ್. ಆಮೇಲೆ ಇನ್ನೊಂದು ನಮ್ಮದೇನು, ಈಗ ಎಲ್ಲ ನಿಗಮಗಳನ್ನ ಮಾಡಿದ್ದಾರೆ, ನೂರ ಹತ್ತು ಹಲವಾರು ನಿಗಮಗಳು ಮಾಡಿದ್ದಾರೆ. ಅಲ್ಲಿ ಬೇಕಾದ ಫೆಸಿಲಿಟೀಸ್ನ ಆಯಾ ಇಲಾಖೆ ಮುಖಾಂತರ ಕೊಡ್ತಾ ಇದ್ದಾರೆ. ನಾವೇನು ಮಾಡ್ತೀವಿ, ನಾವೇನು ಕೇಳ್ತಾ ಇದ್ದೀವಿ, ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ಒಂದು ನಮಗೆ ರಾಜ್ಯ ಸಂಗ್ರಹ ರೆವೆನ್ಯೂ ಕಲೆಕ್ಟ್ ಆಗ್ತದೆ. ಆ ರೆವೆನ್ಯೂ ಕಲೆಕ್ಟ್ ಆದ್ರಲ್ಲಿ ಅದ್ರ ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟನ್ನು ನಮಗೆ ರಿಸರ್ವ್ ಮಾಡಿ ಒಂದು ಕಲ್ಯಾಣ ನಿಧಿ ಮಾಡಿ ಅಲ್ಲಿಂದ ಆ ಕುಟುಂಬಗಳಿಗೆ, ಆ ಹೆಣ್ಮಕ್ಳಿಗೆ, ಆ ಮಕ್ಕಳಿಗೆ ಒಂದು ಏನೋ ಒಂದು ಬೇರೆ ಒಂದು ಸೌ ಸೌಲಭ್ಯನ ದೊರಕ ಅನುಕೂಲ ಮಾಡಿಕೊಡ್ಲಿ ಅಂತ ಒಂದು ಡಿಮ್ಯಾಂಡ್ ಸರ್. ಮತ್ತೊಂದು ಸರ್, ಈಗೇನಾಗಿದೆ, ಬೇರೆ ಎಲ್ಲ ಇದರಲ್ಲೂ ವಸತಿ ನಿಗಮಗಳು ಜಾಸ್ತಿ ಮಾಡ್ತಾರೆ. ಈಗ ಏನಾಗಿದೆ, ಕೆಲವರು ತುಂಬ ಬಡವರು, ತುಂಬ ಪೂರ್ ಇರುವಂಥವ್ರು ಮನೆಗಳಿರೋದಿಲ್ಲ, ಎಲ್ಲೋ ಶೆಡ್ಡಲ್ಲಿ ವಾಸವಾಗಿರ್ತಾರೆ. ಆಮೇಲೆ ಕೆಲವು ಎಲ್ಲ ಈ ಟೆಂಟ್ ಕಟ್ಕೊಂಡಿರ್ತಾರೆ. ಅಂತ ಇವ್ರನ್ನ ಗುರುತಿಸಿ ಈಗ ನಾವು ನಮ್ಮ ನಮ್ಮ ನೋಂದಣಿ ಚಾಲನೆ ಮಾಡಿದ್ವಿ ಇವ್ರಿಗೆ ಮೆಂಬರ್ಶಿಪ್ನ, ಅವ್ರನ್ನ ಹುಡುಕಿ ಅವರಿಗೆ ವಸತಿ ಸೌಲಭ್ಯವನ್ನು ಕೊಡಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿವಿ ಸರ್.
ಸರಿಗ ಕೆಲವೊಂದಿಷ್ಟು ಮದ್ಯಪ್ರಿಯರಿಗೆ ಕುಡುಕ್ರಂತ ಹೇಳಿ ಕರೀತಾರೆ, ಈ ಬಗ್ಗೆ ಹೇಳೋದಾದ್ರೆ
ಸರ್, ದಯವಿಟ್ಟು ಏನಾಗಿದೆ, ಇದು ಕುಡ್ಕ ಅನ್ನೋದು ಅನ್ಪಾರ್ಲಿಮೆಂಟ್ರಿ ವರ್ಡು. ಈ ದೇಶದಲ್ಲಿ ಈ ಹೇಳ್ಬೇಕು ಅಂದರೆ ಈಗ ನಮಗೆ ಕುಡಿತದಿಂದ ಬರುವಂಥ ಏನು ಮದ್ಯಪಾನದಿಂದ ಬರುವಂಥ ರೆವೆನ್ಯೂಯಿಂದ ಎಲೆಕ್ಷನ್ಸ್ ನಡೀತದೆ, ಆಮೇಲೆ ವೈದ್ಯಕೀಯ ಇದಕ್ಕೆ ದುಡ್ಡು ಹೋಗ್ತದೆ, ಆಮೇಲೆ ದೇವಸ್ಥಾನಗಳು ದುಡ್ಡು ಹೋಯ್ತದೆ, ಮೋರ್ ಓವರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗಳು ದುಡ್ಡು ಹೋಯ್ತದೆ. ಏನು ನಾವು ಕೊಡೋ ದುಡ್ಡಲ್ಲಿ ನೀವು ನಮ್ಮ ದುಡ್ಡು ತಗೊಂಡು ನೀವು ಅದನ್ನು ನಮ್ಮ ಪದ ಬಳಕೆ ಬಳಸ್ತೀರಂದ್ರೆ ನೀವು ಎಷ್ಟು ಎಷ್ಟು ಮಾತ್ರ ಸತ್ಯ ಸರ್?
ಸರಿಗ ಒನ್ ಡೇ ಅಂತ ಹೇಳಿ ನೀವು ಬೇಡಿಕೆ ಇಟ್ಟಿದ್ದೀರಿ, ಯಾವ ದಿನ ಅಂತ ಹೇಳಿ ನಿಮ್ಗೆ ಬೇಕು ಅಂತ?
ಡಿಸೆಂಬರ್ ಮೂವತ್ತೊಂದು ಅವತ್ತ ಮದ್ಯಪಾನರ ಪ್ರಿಯರ ಡೇ ಮಾಡಲೇಬೇಕು ಸರ್. ಸರ್ಕಾರ ಇದು ಸರ್ಕಾರನೇ ಆಚರಿಸ್ಬೇಕು ಸರ್. ಎಲ್ಲ ಜಯಂತಿ ಹೆಂಗೆ ಆಚರಿಸ್ತೀರೋ ಹಂಗೆ ಮದ್ಯಪಾನದ ದಿನನ ಸರ್ಕಾರನೇ ಆಚರಿಸ್ಬೇಕು.
ಇವೇನು ಮದ್ಯಪ್ರಿಯರ ಬೇಡಿಕೆಗಳಾಗಿರುವಂಥದ್ದು. ಏನು ಯಾ ಮದ್ಯಪ್ರಿಯರಿಗೆ ತರ್ಟಿ ಫಸ್ಟ್ ಅಂತ ಹೇಳಿ ಒಂದು ದಿನ ಘೋಷಣೆ ಮಾಡಬೇಕು. ಅದೇ ರೀತಿ ತರ್ಟಿ ಫಸ್ಟ್ಗೆ ಏನು ಕೆಲವೊಂದಿಷ್ಟು ಡಿಸ್ಕೌಂಟ್ಗಳನ್ನು ನೀಡಬೇಕಂತ ಹೇಳಿ ಈಗಾಗಲೇ ಏನು ಬೇಡಿಕೆ ಇಟ್ಟುಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿರುವಂಥದ್ದು. ಕ್ಯಾಮ್ರಾಮನ್ ರೋಹಿತ್ ಜೊತೆ Sanjay Kaulgi, News First, Belagavi.
I think we should look into ಅಂತ ನನ್ನ ಅಭಿಪ್ರಾಯ. ಅದು ನಮ್ಮ ಇಲಾಖೆಯಿಂದ ಕೂಡ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಮುಂದೆ ಆ, ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಕೂಡ ಮಾತನಾಡ್ತೀವಿ. ಅದ್ ನೋಡೋಣ, how it develops ನೋಡೋಣ. ಒಂದು ಇನ್ನೊಂದೇನಂದ್ರೆ ಎಂ ಆರ್ ಪಿಕಿನ ಮೇಲೆ ಜಾಸ್ತಿ ಯಾರು ಮಾರ್ತಾರೆ ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಆಮೇಲೆ ಯಾರು ಆ ಥರ ಮಾರ್ತಾರೆ ಅವ್ರ ಲೈಸೆನ್ಸ್ನ ರದ್ದು ಮಾಡ್ಬೇಕೆಂಬುದೊಂದು ಡಿಮಾಂಡ್ ಇದೆ. ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಬೇರೆ ವಿಚಾರಗಳನ್ನ ನಾನು ಅದನ್ನ ಬರೆದಿದ್ದಾರೆ, ಅಲ್ಲಿ ಲಿಖಿತ ರೂಪದಲ್ಲಿ ಬರೆದಿದ್ದಾರೆ. ಇದ್ರ ಬಗ್ಗೆ ಪ್ರಸ್ತಾನ ಮಾಡೋದು ಸರಿಯಲ್ಲ, ಅಲ್ಲಿ ಸರ್ಕಾರಕ್ಕೆ ಕೊಡ್ತೀನಿ. ಅವ್ರು ಒಂದು ಏನು ಪರ್ಟಿಕ್ಯುಲರ್ ಆಗಿದ್ದಾರೆ ಅಂತಂದ್ರೆ ಆ ಕುಡುಕ ಅನ್ನೋದು ಪದ ತೆಗೀರಿ ಆ, ಅಂತ ಹೇಳಿ, ಅದೊಂದು ಮದ್ಯ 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 ಪ್ರಿಯ ಮದ್ಯಪಾನ ಪ್ರಿಯರು ಅಂತ ಹೇಳಿ ಮಾಡಿ ಅಂತ ಅವ್ರದ್ದು ಡಿಮಾಂಡ್ ಇದೆ.
ಪ್ರಿಯರು.
ಖಂಡಿತವಾಗ್ಲೂ ನಾನು ಸಚಿವರಿಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ.
ಮೊದಲಾಗಿ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಂಥ ಒಂದು ಹೋರಾಟ ಚಳಿಗಾಲದ ಅಧಿವೇಶನದಲ್ಲಿ ನಡೀತಾ ಇದೆ.
ಅಲ್ಲ, ನೀವು ಈ ತರ ನನಗೆ ಪ್ರಶ್ನೆ ಕೇಳಿದ್ ನಾನು ಏನು ನಿಮ್ಮ ನಿಮ್ದು ಅಭಿಪ್ರಾಯ ಹೇಳಿ ಮೊದಲು. Thanks. ಮಾನ್ಯ ಮುಖ್ಯಮಂತ್ರಿ ಬರ್ಲಿದ್ರು ಕೂಡ ಕೆಂಪಯ್ಯನವರು ನೇತೃತ್ವದಲ್ಲಿ ನಡೀತಕ್ಕಂತ ಈ ಒಂದು ಮುಷ್ಕರ ಇದೆ. ಮಾನ್ಯ ಮುಖ್ಯಮಂತ್ರಿ ಬರ್ಲಿದ್ರು ಕೂಡ ಪರವಾಗಿಲ್ಲ, ಆ ಸಂಬಂಧಪಟ್ಟಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಸಚಿವರನ್ನ ಕಳಿಸ್ರಿ ಅಂತಕ್ಕಂಥ ಡಿಮಾಂಡ್ ಇದೆ. ನಾನು ಒಳಗಡೆ ಹೋದ ತಕ್ಷಣ ಸತೀಶ್ ಜಾರಕಿಹೊಳಿ ಮಾತನಾಡ್ತೀನಿ, ಅವ್ರನ್ನ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಬರ್ಲಿಕ್ಕೆ ಅಂತ ಹೇಳಿದ್ದೀನಿ. ಈಗ ಅಲ್ಲಿ ಹೋದ್ಮೇಲೆ ನಮ್ಮ ಇಲಾಖೆಯವರು ಇದ್ದಾರೆ, ಆಮೇಲೆ ಪೊಲೀಸರು ಕೂಡ.